ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಊರಿಗೆ ಹೋಗಿದ್ವಲ್ಲ, ಹಾಲಿಡೇಸ್ ಎಲ್ಲ ಮುಗಿಸಿ ಇವಾಗ ಬೆಂಗಳೂರು ಬಂದಿದ್ದೀವಿ. ಮತ್ತೆ ನಮ್ಮ ರುಟೀನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಸ್ಕೂಲ್ ಏನು ಜೂನ್ 3ರಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಶ್ರೇಯಸ್ಗೆ. ಅದಕ್ಕೆ ಸ್ವಲ್ಪ ಬೇಗನೆ ಬಂದಿದ್ದೀನಿ. ಯಾಕಂದರೆ ಊರಲ್ಲಿದ್ದವನು ಬರೀ ಆಟ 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 ಅಂತ ಆಟನೇ ಆಟ ಆಟ ಆಡ್ಕೊಂಡಿದ್ದ, ಏನು ಬುಕ್ಸು ಏನು ಮುಟ್ಟಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಬಂದರೆ ಅವನ್ನ ಪ್ರಿಪೇರ್ ಮಾಡ್ಬೋದಲ್ಲ ಅಂತೇಳಿ ಸ್ವಲ್ಪ ಬೇಗನೆ ಬಂದಿದ್ದೀವಿ. 3-4 ಡೇಸ್ ಆಯಿತು. ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು ಫುಲ್ಲು. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಫ್ರೀ ಇದ್ದೀನಿ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ. ಚರಿ ಬೆಳಗ್ಗೆ ಬೇಗನೆ ಎದ್ದಿದ್ಲು. ಇವಾಗ 10:30 ಆಯಿತು, ಮಲಗಿಸಿದ್ದೀನಿ ಅವಳಿಗೆ. ಇವಾಗ ಶ್ರೇಯಸ್ TV ನೋಡ್ತಾ ಇದ್ದಾನೆ. ನಾನು ಸ್ವಲ್ಪ ಅಡುಗೆ ಕೆಲಸ ಮಾಡಬೇಕು, ಮನೆ ಕೆಲಸ ಎಲ್ಲ ಬೆಳಗ್ಗೆನೆ ಮಾಡಿದ್ದಾಯಿತು. ಚರಿ ಎದ್ದರೂ ಕೂಡ ಬೆಳಗ್ಗೆನೆ ಬೇಗನೆ ಮುಗಿಸ್ಕೊಂಡೆ. ಆದರೂ ಅವಳು ಪಾತ್ರೆ ತೊಳೆಯೋದಕ್ಕೆಲ್ಲ ಬಿಡೋದೆಲ್ಲ ಹಿಡ್ಕೊಂಡು ಡ್ರೆಸ್ನ ಎಳಿತಾ ಇರ್ತಾಳೆ, ಬಾಬಾ ಅಂತೇಳಿ, ಜೊತೆಗೆ ಇರೋ ಆಟ ಆಡೋದಕ್ಕೆ ಅಂತಾಳೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಶ್ರೇಯಸ್ ಜೊತೆಗೆ ಆಟ ಆಡ್ತಾಳೆ. ಇವಾಗ ಮಲಗಿದ್ದಾಳೆ. ಸ್ವಲ್ಪ ಬೇಗ ಬೇಗನೆ ಕೆಲಸ ಮುಗಿಸ್ಕೋಬೇಕು, ಅಡುಗೆ ಮಾಡಬೇಕು. ಇವಾಗ ಹೀರೆಕಾಯಿ ಸಾಂಬಾರು ಮಾಡ್ತೀನಿ. ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಕೊಂಡು ಶ್ರೇಯಸ್ಗೆ ಹಾಗೆ ಓದಿಸ್ಕೊಬಿಡ್ತೀನಿ. ಶ್ರೇಯಸ್, ಹಾಯ್ ಮಾಡು ಶ್ರೇಯಸ್. ಕ್ಲೀನ್ ಮಾಡ್ಕೊಳ್ತಾ ಓದಿಸ್ಕೊಬಿಡ್ತೀನಿ. ಏನಕ್ಕೆ ಅಂದರೆ ಅವಳು ಎದ್ಲು ಅಂತಂದರೆ ಶ್ರೇಯಸ್ ಏನು ಮಾಡ್ತಾನ ಅದೇ ಬೇಕು ಅಂತ ಅಂತಾಳೆ. ಬುಕ್ ಇಟ್ಕೊಂಡಿದ್ದರೆ ತನಗೂ ಬುಕ್ಕೇ ಬೇಕು, ಅದೇ ಬುಕ್ಕೇ ಬೇಕು ಅಂತಾಳೆ. ಬೇರೆ ಬುಕ್ ಕೊಟ್ರು ಕೇಳಲ್ಲ. ಅದಕ್ಕೋಸ್ಕರ ಸ್ವಲ್ಪ ಓದಿಸ್ಕೊಬಿಡ್ತೀನಿ. ಶ್ರೇಯುಗೆ ಓದೋ ರೂಢಿನೇ ತಪ್ಪೋಗಿದೆ. ಇವಾಗ 1.5-2 ತಿಂಗಳಾಯ್ತಲ್ಲ, ಬುಕ್ಸ್ ಅಂತಲೇ ಹಿಡ್ದಿಲ್ಲ. ಆವಾಗ ಇವಾಗ ಎಲ್ಲೋ ಒಂದೊಂದು ಸಾರಿ ಎರಡೆರಡು ಸಾರಿ ಹಿಡ್ದಿರೋದಷ್ಟೇ, ಬರೆದಿರೋದಷ್ಟೇ. ಇವಾಗ ಓದೋದಕ್ಕೆ ಅವನಿಗೆ ಕಾನ್ಸಂಟ್ರೇಷನ್ನೇ ಬರ್ತಾಯಿಲ್ಲ. ನಂದು ವರ್ಡ್ಸ್ ಓದೋದು, ಆ ಕಡೆ ಈ ಕಡೆ ಮಾಡೋದು, ಒಂದೊಂದು ಲೆಟ್ರ್ ಓದೋದು, ಇದು ಅದ ಅಂತ ಬೇರೆ ಬೇರೆನೇ ಮಾತು ತೆಗಿತಾನೆ. ಶ್ರೇಯಸ್ಸು ಓದೋದಕ್ಕಿಂತ ಜಾಸ್ತಿ ಆ ಕಡೆ ಈ ಕಡೆ ಓಡಾಡೋದು, ಆ ಕಡೆ ಅದಕ್ಕೆ ಆ ಕತೆ ಹೇಳೋದು, ಈ ಕತೆ ಹೇಳೋದು. ಊರಿಗೆ ಹೋಗಿದ್ನಲ್ಲ, ಓದೋವಾಗಲೇ ನೆನಪಾಗುತ್ತೆ, ಊರಲ್ಲಿ ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ತಾನೆ. ಚರಿ ಮತ್ತೆ ಎದ್ಬಿಟ್ಟಿದ್ಲು. ಮತ್ತೆ ಹೋಗಿ ಸಮಾಧಾನ ಮಾಡಿ ಮತ್ತೆ ಮಲಗಿಸಿ ಬಂದಿದ್ದೀನಿ. ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೊಳ್ತೀನಿ. ತರಕಾರಿ ಎಲ್ಲ ಹೆಚ್ಕೊಂಡಿದ್ದಾಗಿತ್ತು. ತರಕಾರಿ ಇಟ್ಟಿದ್ದೀನಿ. ಬೇಳೆ ಮತ್ತು ತರಕಾರಿಯನ್ನು ಪಾತ್ರೆಯಲ್ಲಿ, ಓಪನ್ ಪಾತ್ರೆಯಲ್ಲಿ ಇಟ್ಟಿದ್ದೀನಿ ಈರುಳ್ಳಿ ಹಾಕಿ ಬೇಯಿಸೋದಕ್ಕೆ. ಎಷ್ಟು ಬೇಕೋ ಅಷ್ಟು ತರಕಾರಿಗಷ್ಟೇ ಉಪ್ಪು ಹಾಕಿದ್ದೀನಿ. ಆಮೇಲೆ ಬೇಕು ಅಂದರೆ ಹಾಕ್ಕೊಳ್ತೀನಿ. ತರಕಾರಿ ಬೇಯ್ತಾ ಇದೆ. ಈ ಕಡೆಗೆ ಮಸಾಲೆಯನ್ನು ಫ್ರೈ ಮಾಡ್ಕೊಳ್ತೀನಿ. ಡ್ರೈ ಫ್ರೈ ಮಾಡ್ಕೊಳ್ತೀನಿ. ಏನು ಗರಂ ಮಸಾಲ ಎಲ್ಲ ಹಾಕ್ತಾಯಿಲ್ಲ, ಹಾಗೆ ಪ್ಲೇನಾಗಿ ಸಾಂಬಾರು ಮಾಡ್ಕೊಳ್ತೀನಿ. ನಾಲ್ಕೇ ನಾಲ್ಕು ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಖಾರ ಜಾಸ್ತಿ ಇದೆ, ಅದಕ್ಕೆ ನಾಲ್ಕೇ ಹಾಕ್ಕೊಂಡಿದ್ದೀನಿ. 3 ಸ್ಪೂನು ಧನಿಯಾ ಕಾಳನ್ನು ಇದಕ್ಕೆ ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೊಳ್ತೀನಿ. ಹಾಗೆ 3 ಬೆಳ್ಳುಳ್ಳಿ ಹೆಸಳನ್ನು ಇದಕ್ಕೆ ಸೇರಿಸ್ಕೊತೀನಿ. ಹಾಗೆ ಅರ್ಧ ಚಮಚ ಜೀರಿಗೆಯನ್ನು ಇದಕ್ಕೆ ಸೇರಿಸಿ ಡ್ರೈ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಹಾಕೇನು ಫ್ರೈ ಮಾಡ್ಕೊಳ್ತಾ ಇಲ್ಲ, ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಚರಿ ಆವಾಗಲೇ ಎದ್ಬಿಟ್ಟಿದ್ದಾಳೆ. ನನ್ನ ಡ್ರೆಸ್ ಹಿಡ್ಕೊಂಡು ಎಳಿತಾ ಇದ್ದಾಳೆ ಎತ್ಕೋ ಅಂತೇಳಿ. ಆದರೂ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥ ಮಸಾಲವನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಹಾಗೆ 1 ಕಪ್ ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ತೆಂಗಿನ ತುರಿಯನ್ನು ಜಾಸ್ತಿಯಾಗಿ ಹಾಕಬೇಕು, ಯಾಕಂದರೆ ಹೀರೆಕಾಯಿ ಸಾಂಬಾರು ಖಾರ ಆಗಿದ್ದರೆ ಟೇಸ್ಟಾಗಿ ಬರಲ್ಲ. ಹಾಗೆ ಹುಣಸೆ ಹಣ್ಣು 1 ಚಮಚ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ನಾವು ಮನೆಯಲ್ಲೇ ಮಾಡಿರೋದಿದು. ಇವಾಗ ಇದರಲ್ಲಿ ತರಕಾರಿ ಎಲ್ಲ ಬೆಂದಿದೆ. ರುಬ್ಬಿರೋ ಮಸಾಲನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ನೀರು ಬೇಕೋ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ಹಾಗೆ ಉಪ್ಪನ್ನು ನಾನು ತರಕಾರಿಗಷ್ಟೇ ಹಾಕಿದ್ದೆ. ಇವಾಗ ಸಾಂಬಾರಿಗೆ ಸೇರಿ ಟೇಸ್ಟ್ ನೋಡಿ ಉಪ್ಪನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ಕರಿಬೇವನ್ನು ಸೇರಿಸಿ ಒಂದು 6 ನಿಮಿಷ ಕುದಿಸ್ಕೋತೀನಿ. ಚೆರಿ, ಹಾಯ್ ಮಾಡೋ, ಹಾಯ್ ಮಾಡೋ, ಹಾಯ್ ಮಾಡೋ. ನಮ್ಮ ಚೆರಿಗೆ ಊರಿಗೆ ಹೋದಾಗ ಹೇರ್ ಕಟ್ಟಿಂಗ್ ಮಾಡಿಸಿದ್ದೀವಿ. ಆಮೇಲೆ ನಮ್ಮ ಮನೆ ಸಂಪ್ರದಾಯದ ಪ್ರಕಾರ ಫುಲ್ ಕೂದಲು ತೆಗೆಸೋ ಹಾಗಿಲ್ಲ, ಅದಕ್ಕೋಸ್ಕರ ಈ ಥರ ಕಟ್ಟಿಂಗ್ ಅಷ್ಟೇ ಮಾಡಿಸಿದ್ದೀವಿ. ಆಮೇಲೆ ಕಿವಿ ಕೂಡ ಚುಚ್ಚಿದ್ದೀವಿ. ಇವಾಗ ನೋಡಿ ಅಲ್ಲಿ ಹೋಗಿ ಸ್ವಿಚ್ ಹಾಕೋದಕ್ಕೆ ಹೋಗ್ತಾಳೆ. ಊರಿಗೆ ಹೋದಾಗಿಂದ ನಡೆಯೋದೆಲ್ಲ ಕಲ್ತಿದ್ದಾಳೆ, ಫುಲ್ ಜೋರು. ಚೆರಿಗೆ ಕಿವಿ ಚುಚ್ಚುತ್ತಾ ಇರೋದೊಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಇದೆ, ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನೋಡೋದಕ್ಕೆ ಆಗ್ತಾ ಇರಲಿಲ್ಲ ಪಾಪ. ಚುಚ್ಚಿದ ತಕ್ಷಣ ಅವಳಿಗೆ ಹಾಗೇನು ಅನಿಸಿಲ್ಲ, ಆಮೇಲೆ ಶುರುವಾಯಿತು ನೋಡಿ ರಗಳೆ. ತುಂಬ ರಗಳೆ ಮಾಡಿದ್ಲು. ಆದರೂ ನಾವು ಅಂದ್ಕೊಂಡಷ್ಟು ರಗಳೆ ಮಾಡಿಲ್ಲ. ಒಂದು ಕಿವಿಗಾಯಿತು, ಇನ್ನೊಂದು ಕಿವಿಗೆ ಚುಚ್ಚೋದು ವಿಡಿಯೋ ಮಾಡೋದಿರಲಿ, ಅವಳು ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ನೋವಾಯಿತು ಪಾಪ. ಇದನ್ನ ನೋಡಿ ಇಷ್ಟರೊಳಗಡೆನೆ ಚುಚ್ಚಿಸ್ಬೇಕಿತ್ತು ಅನ್ನಿಸ್ತು ನಮಗೆ. ಅವಳಿಗೆ ತಿಳುವಳಿಕೆ ಬರೋದ್ರೊಳಗಡೆ ಚುಚ್ಚಿಸಿದ್ರೆ ಅಷ್ಟೊಂದು ಗೊತ್ತಾಗಲ್ಲ ಅನ್ನಿಸ್ತು. ಆದರೆ ನಾವು ಊರಿಗೆ ಹೋಗಿರೋದೇ ಲೇಟ್ ಅಲ್ವಾ, ಅದಕ್ಕೆ ಇವಾಗ ಚುಚ್ಚಿಸ್ಬೇಕಾಯ್ತು ಅವಳಿಗೆ. ಇವಾಗ ಪರವಾಗಿಲ್ಲ, ಕಡಿಮೆ ಆಗಿದೆ. ಮಧ್ಯಾಹ್ನ ಚರಿ ಸುಮಾರು 3 ಗಂಟೆಗೆಲ್ಲ ಮಲ್ಕೊಬಿಟ್ಟಿದ್ಲು. ಆಮೇಲೆ ಶ್ರೇಯುನು ಮಲ್ಕೊಂಡ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವಾಗ ಸಂಜೆಗೆ ಬೇರೆ ಏನಾದರೂ ಅಡುಗೆ ಮಾಡಬೇಕು. ರೈಸ್ ಇದೆ ನಮಗೆ, ಚಪಾತಿ ಏನಾದರೂ ಮಾಡಬೇಕು, ಚಪಾತಿ ಮತ್ತು ಏನಾದರೂ ಪಲ್ಯ ಮಾಡಬೇಕು ಅಂತ ಇದ್ದೀನಿ. ಶ್ರೇಯು 1 2 3 ಬರಿತೀನಿ ಅಂತೇಳಿ ಬರಿತಾ ಇದ್ದಾನೆ. ನಾನು ಅಷ್ಟರೊಳಗಡೆ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಬಂದ್ಬಿಡ್ತೀನಿ. ಚರಿ ಇಲ್ಲೇ ಆಟ ಆಡ್ತಾ ಇದ್ದಾಳೆ, ಇಲ್ಲ ಅಂತಂದರೆ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಇಲ್ಲೇ ಆಟ ಆಡ್ತಾ ಇರುವಾಗಲೇ ನಾನು ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೋಬೇಕು. ಮೊದಲೆಲ್ಲ ಸುಮ್ಮನೆ ಆಟ ಆಡ್ತಾ ಇದ್ಲು, ಆಟ ಆಡಿಸಿದ್ರೆ ಶ್ರೇಯುನ್ ಜೊತೆಗೆ ಆಟ ಆಡ್ತಾ ಇದ್ಲು. ಇವಾಗ ಊರಿಗೆ ಹೋದಾಗಿಂದ ಎಲ್ಲರೂ ಅವಳನ್ನ ಎತ್ಕೊಂಡು ಎತ್ಕೊಂಡು ನೆಲಕ್ಕೆ ಬಿಟ್ಟಿಲ್ಲ, ಅದಕ್ಕೋಸ್ಕರ ಹಾಗೆ ಕಲ್ತು ಬಿಟ್ಟಿದ್ದಾಳೆ. ಜೊತೆಗೆ ಇರು, ಎತ್ಕೊಂಡೇ ಇರು ಅಂತಾಳೆ ಇವಾಗೂ ಕೂಡ. ಚರಿ ಇಲ್ಲಿ ಆಟ ಆಡ್ತಾ ಇರುವಾಗಲೇ ಬೆಂಡೆಕಾಯಿ ಹೆಚ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡಿದೆ. ಸ್ವಲ್ಪನೇ ಮಾಡಿದೆ, ಯಾಕಂದರೆ ತುಂಬ ಹೆಚ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಬರ್ತಾಳೆ. ಅದಕ್ಕೋಸ್ಕರ ಚಪಾತಿಗೆ ಆಗುವಷ್ಟು ಅಷ್ಟೇ ಮಾಡಿದ್ದೀನಿ. ಇವಾಗ ಹೊರಗಡೆ ಮಳೆ ಕೂಡ ಸ್ಟಾರ್ಟ್ ಆಯಿತು. 9 ಗಂಟೆ ಆಯಿತು, ಮಳೆ ಸ್ಟಾರ್ಟ್ ಆಗಿದೆ ಇವಾಗ.
ಜೋರೇ ಬರ್ತಾ ಇದೆ. ಮೂರಲ್ಲೆಲ್ಲ ಜೋರು ಮಳೆ ಅಂತೆ. ನಮ್ಮೂರ ಕಡೆ ಮಳೆ ಹೋಯ್ತು ಅಂತಂದರೆ, ಮಳೆ ಬಿತ್ತು ಅಂದರೆ ಕರೆಂಟ್ ಇರಲ್ಲ, ನೆಟ್ವರ್ಕ್ ಇರಲ್ಲ, ಏನೂ ಇರಲ್ಲ. 2 ದಿನ ಆಗಿತ್ತು ನೆಟ್ವರ್ಕ್ ಇರಲಿಲ್ಲ, ಇವಾಗೆಲ್ಲ ನೆಟ್ವರ್ಕ್ ಇದೆ. ಸ್ವಲ್ಪ ಮಳೆ ಕಡಿಮೆ ಆಗಿದೆಯಂತೆ. ಇಲ್ಲಿ ಇವತ್ತು ಸ್ಟಾರ್ಟ್ ಆಗಿದೆ, ಸುಮಾರು ಜೋರಾಗೇ ಬರ್ತಾ ಇದೆ, ಮಿಂಚು ಗುಡುಗೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಕರೆಂಟ್ ಹೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಚಪಾತಿ ಮಾಡ್ಕೊಳ್ತೀನಿ. ಚಪಾತಿ ಕೂಡ ರೆಡಿ ಮಾಡಿದ್ದಾಯಿತು. ಒಂದು 4-5 ಚಪಾತಿ ಮಾಡಿದೆ, 5 ಚಪಾತಿ ಮಾಡಿದೆ ಸಾಕು ಅಂತೇಳಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಬೆಂಡೆಕಾಯಿ ಪಲ್ಯವನ್ನು ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ, ಸಾಂಬಾರಿದೆ ಅಂತೇಳಿ. ಕರೆಂಟ್ ಹೋಗುತ್ತೇನೋ ಅಂದ್ಕೊಂಡೆ, ಕರೆಂಟ್ ಹೋಗಿಲ್ಲ. ಇಲ್ಲಿ ಶ್ರೇಯು ಬರೀತಾ ಇದ್ದಾನೆ, ಒಂದಿಷ್ಟು ಗಾಡಿಗಳೆಲ್ಲ ಗುಡ್ಡೆ ಹಾಕ್ಕೊಂಡಿದ್ದಾನೆ. ಟಾಯ್ಸ್ ಅಂಗಡಿ ಅಂತ ಇದು, ನಾನು ತಗೋಬೇಕಂತೆ ಬಿಲ್ ಕೊಟ್ಟು ಬರೀತಾ ಇದ್ದಾನೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ. ಚೆರಿ ಬೇಬಿ ಬಾಯ್ ಮಾಡಿ ಬೇಬಿ, ಬಾಯ್ ಮಾಡಿ ಬೇಬಿ, ಬಾಯ್.
ಬಾಯ್
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.